ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ದೇವರು ನಮ್ಮ ಜೀವಿತಗಳನ್ನು ಗೆಲ್ಲುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾನ ಅಥವಾ ಸೋಲುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾನ? ಪ್ರಪಂಚದಲ್ಲಿ ಎರಡು ಸಿದ್ಧಾಂತಗಳಿದ್ದಾವೆ. ಒಂದು ಕಡೆ ಕ್ರೈಸ್ತತ್ವ ಅಂದ್ರೆ ಸೋಲುವುದಕ್ಕಾಗಿ ಕರೆಯಲ್ಪಟ್ಟಿದ್ದಾರೆ ಎಂಬುದಾಗಿ ಹೇಳಲ್ಪಡುವಂಥ ಸಿದ್ಧಾಂತ. ಇನ್ನೊಂದು ಕಡೆ ನಾವು ಗೆಲ್ಲುವುದಕ್ಕಿಂತ ಹೆಚ್ಚಾಗಿ ಅತಿ ಹೆಚ್ಚಾಗಿ ಹೆಚ್ಚಿಸಿಕೊಳ್ಳುವಂಥ ಸಿದ್ಧಾಂತ. ಪ್ರಿಯ ದೇವ ಮಕ್ಕಳೇ, ಹಾಗಾದರೆ ದೇವರು ನಮ್ಮ ಜೀವಿತಗಳು ಹೇಗಿರಬೇಕೆಂಬುದಾಗಿ ಬಯಸುವವನಾಗಿದ್ದಾನೆ. ನಾವು ಯಾವ ರೀತಿಯಲ್ಲಿ ಜೀವಿಸಬೇಕೆಂಬುದಾಗಿ ಲೋಕದೊಳಗೆ ಬಯಸಿದ್ದಾನೆ. ಯಾಕಂತ ಹೇಳಿದ್ರೆ ಇದು ಬಹಳ ಪ್ರಾಮುಖ್ಯವಾದಂಥ ವಿಷಯ. ನಾನಿವತ್ತು ನಿಮ್ಮ ಮಧ್ಯದಲ್ಲಿ ಮಾತಾಡ್ಲಿಕ್ಕಿರುವಂಥ ವಿಷಯ, ಯೇಸು ಲೋಕವನ್ನ ಜಯಿಸಿದ್ದಾನೆ, ನೀನು ಲೋಕವನ್ನ ಜಯಿಸಿದ್ದೀಯಾ? ಯಾಕಂದ್ರೆ ನಮ್ಮ ಜೀವಿತ ಒಂದು ಸೋಲಿನ ಜೀವಿತವಾಗಿರ್ಬೇಕೆಂಬುದಾಗಿ ದೇವರು ಕರೆದಿದ್ದಾನ ಅಥವಾ ನಮ್ಮ ಜೀವಿತ ಜಯದ ಜೀವಿತವಾಗಿರ್ಬೇಕೆಂಬುದಾಗಿ ನಮ್ಮನ್ನ ಕರೆದಿದ್ದಾನ? ಇದು ತಿಳ್ಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಯಾಕಂದ್ರೆ ಕ್ರೈಸ್ತಿಯ ಜೀವಿತ ಅಂದ್ರೆ ಸೋಲಿನ ಜೀವಿತ ಎಂಬುದಾಗಿ ಬಹಳಷ್ಟು ಜನರ ಮನೋಭಾವ. ಕ್ರೈಸ್ತಿಯ ಜೀವಿತ ಅಂದ್ರೆ ದರಿದ್ರವಾದ ಜೀವಿತ ಅನ್ನುವಂಥದ್ದು ಬಹಳಷ್ಟು ಜನರ ಮನೋಭಾವ. ಹಾಗಾದ್ರೆ ದೇವರು ತನ್ನ ವಾಕ್ಯದಲ್ಲಿ ನಮ್ಮ ಜೀವಿತ ಹೇಗಿರಬೇಕೆಂಬುದಾಗಿ ಬಯಸ್ತಾ ಇದ್ದಾನೆ. ಬನ್ನಿ ನಾವು ನೋಡಿಕೊಳ್ಳೋಣ. ನಮ್ಮ ಬೈಬಲನ್ನ ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯದ ಮೂವತ್ತ ಮೂರನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಕೇಳಿಕೊಳ್ಳುವವನಾಗಿದ್ದೇನೆ. ಅಲ್ಲಿ ಹೀಗಿದೆ, ನನ್ನಲ್ಲಿ ನಿಮಗೆ ಸಮಾಧಾನವು ಉಂಟಾಗುವಂತೆ ಇವುಗಳನ್ನು ನಾನು ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಇರುವುದು, ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆ ಅಂದನು. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕರ್ತನ್ ಹೇಳ್ತಾ ಇದ್ದಾನೆ, ಲೋಕದೊಳಗೆ ನಿಮಗೆ ಸಂಕಟಗಳಿದ್ದಾವಂತೇಳಿ, ಆದರೆ ಧೈರ್ಯವಾಗಿರ್ಬೇಕಂತೆ. ಯಾಕೆ ಧೈರ್ಯವಾಗಿರ್ಬೇಕು? ನಾನು ಲೋಕವನ್ನು ಜಯಿಸಿದ್ದೇನೆ ಅಂತೇಳಿ ಕರ್ತನಾದ ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾನೆ. ಈ ಜಯ ಬಂದು ಶಿಲುಬೆ ಮೇಲೆ ಮಾಡಿದಂತ ಜಯ ಅಲ್ಲ. ಶಿಲುಬೆಯ ಮೇಲೆ ಮಾಡಿದಂತ ಜಯಕ್ಕಿಂತ ಮೊದಲೇ ಆತನೊಂದು ಜಯವನ್ನ ಘೋಷಿಸ್ತಾ ಇದ್ದಾನೆ. ಏನಂತ ಹೇಳಿದ್ರೆ, ನಾನು ಲೋಕವನ್ನ ಜಯಿಸಿದ್ದೇನೆ ಅಂತೇಳಿ. ಈಗ ಆ ಲೋಕದಲ್ಲಿ ನಿಮಗೆ ಸಂಕಟಗಳಿರ್ತಾವಂತೆ, ಸಂಕಟಗಳಲ್ಲಿ ಧೈರ್ಯವಾಗಿರ್ಬೇಕಂತೆ. ಈಗ ನನಗೊಂದು ಪ್ರಶ್ನೆ ಇದೆ, ಸಂಕಟ ಇದೆ, ಸಂಕಟದಲ್ಲಿ ನಾನು ಹೇಗೆ ಧೈರ್ಯವಾಗಿರ್ಲಿಕ್ಕೆ ಸಾಧ್ಯ? ಹಾಗಾದ್ರೆ ಸಂಕಟ ನನಗೆ ಯಾಕೆ ಬರ್ತದೆ? ಹಿಂಸೆಗಳು ಯಾಕೆ ಬರ್ತವೆ? ಆ ಸಂಕಟ, ಆ ಹಿಂಸೆ ನಮ್ಮ ಜೀವನದೊಳಗೆ ಏನ್ ಕಾರಣಕ್ಕೋಸ್ಕರ ಬರ್ತವೆ? ಈಗ ಅದು ಬಂದಾಗ ನಾನು ಹೇಗೆ ಸಂಕಟ ಮತ್ತು ಹಿಂಸೆ ಒಳಗೆ ಧೈರ್ಯವಾಗಿರ್ಲಿಕ್ಕೆ ಸಾಧ್ಯ? ಅಲ್ಲಿ ಹೇಳ್ತಾನೆ ಕರ್ತನು, ನಾನು ಲೋಕವನ್ನ ಜಯಿಸಿದ್ದೇನೆ.
ನಾನು ಲೋಕವನ್ನು ಜಯಿಸಿದ್ದೇನೆ. ನಾನು ನಿಮಗೆ ಹೇಗೆ ಈ ಸಂಕಟಗಳು ಉಂಟಾಗ್ತವೋ ಆ ಸಂಕಟಗಳನ್ನು ನಾನು ಅನುಭವಿಸಿದ್ದೇನೆ. ನಿಮ್ಮ ಹಾಗೆ ನಾನು ಶೋಧಿಸಲ್ಪಟ್ಟಿದ್ದೇನೆ, ನಿಮ್ಮ ಹಾಗೆ ನಾನು ಕಣ್ಣೀರಿಡಲ್ಪಟ್ಟಿದ್ದೇನೆ, ನಿಮ್ಮ ಹಾಗೆ ನಾನು ಹಸಿದಿದ್ದೇನೆ, ನಿಮ್ಮ ಹಾಗೆ ಎಲ್ಲವನ್ನೂ ನಾನು ಅನುಭವಿಸಿದ್ದೇನೆ. ಆದರೆ ನಾನು ಆ ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಾನೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಎಲ್ಲ ಹೋರಾಟಗಳು ಅಂದ್ರೆ ಕೇಳಿಸ್ಕೊಳ್ರಿ, ನಮಗೆಲ್ಲ ನಮ್ಮ ಪರ್ಸನಲ್ ಅಂತ ವೈಯಕ್ತಿಕವಾದಂತ ಹೋರಾಟಗಳು ಬರ್ತವೆ ನೋಡ್ರಿ, ಕೇಳಿಸ್ಕೊಳ್ರಿ. ನಮ್ಗೆಲ್ಲರಿಗೂ ಸಹ ವೈಯಕ್ತಿಕವಾಗಿ ನಮ್ಮೊಬ್ಬರ ಕಷ್ಟಗಳು ಬರ್ತವೆ, ಅಥವಾ ನಮ್ಮ ಮನೆಯವರಿಂದ ಯಾರೋ ಒಬ್ಬರು ಸಮಸ್ಯೆ ಒಳಗೆ ಸಿಕ್ಕಾಕೊಂಡಾಗ ಆ ಮನೆಯವರಿಂದ ಸ್ವಲ್ಪ ನಮಗೆ ಸಮಸ್ಯೆಗಳು ಬರ್ತವೆ. ಹತ್ತು ಜನದಿಂದ ಬರ್ಬೋದು, ಇಪ್ಪತ್ತು ಜನದಿಂದ ನಮಗೆ ಸಂಕಟಗಳು ಬರ್ಬೋದು. ಆದ್ರೆ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿರುವಂಥ ಎಲ್ಲಾ ರಕ್ಷಣೆ ಹೊಂದುವಂಥ ಜನರಿಗೆ ಬರುವಂಥ ಎಲ್ಲಾ ಹೋರಾಟಗಳನ್ನು ಮತ್ತು ಈ ಲೋಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬನೂ ಮಾಡುವಂಥ ಸಮಸ್ಯೆಗಳನ್ನು ತನ್ನ ಮೇಲೆ ತಕ್ಕೊಂಡು ತಾನು ಅನುಭವಿಸಿ ಅವುಗಳನ್ನ ಜಯಿಸಿದ್ದಂತೆ. ಹಾಗಿರ್ಬೇಕಾದ್ರೆ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕರ್ತನ್ ಹೇಳ್ತಾನೆ, ನೋಡ್ರಪ್ಪ, ನಿಮ್ಮ ಹಾಗೆ ನಾನೆಲ್ಲವನ್ನೂ ಅನುಭವಿಸಿದ್ದೇನೆ, ಮತ್ತೆ ನಾನು ಜಯಿಸಿದ್ದೇನೆ. ಈಗ ನನಗೊಂದು ಪ್ರಶ್ನೆ ಇದೆ. ನಾವು ಒಂದು ದುಃಖ ಆದಾಗಲೇ ದುಃಖವನ್ನು ಸಹಿಸ್ಕೊಳ್ಳಿಕ್ಕೆ ನಮಗೆ ಆಗಲ್ಲ ಅಂದಾಗ ನಾವು ಸಂಕಟಗಳಲ್ಲಿ ಧೈರ್ಯವಾಗಿರ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಇನ್ನೊಂದು ವಾಕ್ಯವನ್ನು ನಾನು ನಿಮಗೆ ಕೊಡ್ತೇನೆ. ಒಂದು ಯೋಹಾನನು ಬರೆದ ಪತ್ರಿಕೆ ಐದನೇ ಅಧ್ಯಾಯದ ನಾಲ್ಕನೇ ವಚನಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಅಲ್ಲಿ ಹೀಗೆ ಹೇಳ್ತದೆ, ಯಾಕೆಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವುಗಳು ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸಿದಂಥ ಆ ಜಯವು ನಮ್ಮ ನಂಬಿಕೆಯೇ ಎಂಬುದಾಗಿ ಮಾತಾಡ್ತದೆ. ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನು ಲೋಕವನ್ನ ಜಯಿಸಿ ಆತನು ಹೊರಟೋಗ್ಬಿಟ್ಟ. ನನ್ನ ಹಾಗೆ ಶೋಧಿಸಲ್ಪಟ್ಟ, ನನ್ನ ಹಾಗೆ ನೋವು ತಿನ್ನಲ್ಪಟ್ಟ, ನನ್ನ ಹಾಗೆ ಶೋಧನೆಗೆ ಒಳಗಾಗಿ ಬಹಳಷ್ಟು ಸಂಕಟಗಳಲ್ಲಿ ಬಿದ್ದ. ಆದ್ರೆ ಅವುಗಳನ್ನ ಜಯಿಸಿ ಆತನು ಹೊರಟು ಹೋಗ್ಬಿಟ್ಟ. ಈಗ ಇಲ್ಲಿ ವಾಕ್ಯ ಹೇಳ್ತದೆ, ನೀವು ಜಯ ಹೊಂದುವಂತ ಒಂದು ಮಾರ್ಗವನ್ನು ತಿಳಿಸ್ಕೊಡ್ತದೆ. ಹಾಗಾದ್ರೆ ಆ ಮಾರ್ಗ ಯಾವುದೆಂಬುದು ಹಾಗೆ ನೋಡುವಾಗ ನಮ್ಮ ನಂಬಿಕೆ ಲೋಕವನ್ನ ಜಯಿಸ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಂಬಿಕೆನ ಬಹಳ ತುಚ್ಛೀಕರಿಸ್ತೇವೆ ನಾವು, ನಂಬಿಕೆನ ಬಹಳ ಕೇವಲವಾಗಿ ನೋಡ್ತೇವೆ. ನಂಬಿಕೆ ಎಷ್ಟು ಪ್ರಾಮುಖ್ಯ ಅಂದ್ರೆ, ನಾವು ಬರೀ ಒಂದು ಸಮಸ್ಯೆಯನ್ನ ಜಯಿಸೋದು ಮಾತ್ರವಲ್ಲ, ಒಂದು ಹೋರಾಟವನ್ನ ಜಯಿಸೋದು ಮಾತ್ರವಲ್ಲ, ಒಂದು ಕಣ್ಣೀರನ್ನ ಜಯಿಸೋದು ಮಾತ್ರವಲ್ಲ, ಇಡೀ ಲೋಕವನ್ನೇ ನಾವು ಜಯಿಸಬಹುದಂತೆ. ಯಾವುದ್ರ ಮುಖಾಂತರವಾಗಿ? ನಂಬಿಕೆಯ ಮುಖಾಂತರವಾಗಿ. ಹಾಗಾದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನು ಆತನು ಜಯಿಸಿ ಹೊರಟೋದ.
ಆತನು ಜಯಿಸಿದ್ದಾನೆ. ಈಗ ನೀನ್ ಜಯ ಹೊಂದುವಂತ ಮಾರ್ಗ ಯಾವ್ದು ಗೊತ್ತಾ? ಆತನ ನಂಬಿಕೆ. ಹಾಗಾದ್ರೆ ನೀನ್ ಎಲ್ಲಿ ತನಕ ನಂಬಿಕೆ ಒಳಗೆ ನಿಂತ್ಕೊಳ್ತೀಯೋ ನೀನ್ ಅಲ್ಲಿ ತನಕ ಜಯ ಹೊಂದುತ್ತಾನೆ ಇರ್ತಿ. ನೀನ್ ಎಲ್ಲಿ ತನಕ ನಂಬಿಕೆ ಒಳಗೆ ನಿಂತ್ಕೊಳ್ತೀಯೋ ನೀನ್ ಅಲ್ಲಿ ತನಕ ಜಯ ಹೊಂದುತ್ತಾನೆ ಇರ್ತಿ. ನೀನ್ ಎಲ್ಲಿ ತನಕ ನಂಬಿಕೆಯಲ್ಲಿ ಹಾದು ಹೋಗ್ತಾ ಇರ್ತೀಯೋ ನಿನ್ನ ಮುಂದಿರುವಂತ ಹೋರಾಟಗಳನ್ನ ಸೋಲಿಸ್ತಾನೆ ಇರ್ತಿ. ನಿನ್ನ ಮುಂದಿರುವಂತ ಕಣ್ಣೀರನ್ನ ತುಳಿತಾನೆ ಇರ್ತಿ. ನೀನ್ ಎಲ್ಲಿ ತನಕ ನಂಬಿಕೆ ಒಳಗೆ ನಿಂತ್ಕೊಳ್ತೀಯೋ ನಿನ್ನ ಮುಂದಿರುವಂತ ಸಕಲ ಹೋರಾಟಗಳನ್ನ ತುಳಿದು ಮೆಟ್ಟಿ ನಿಲ್ಲುವಂತವನಾಗಿರ್ತಿ. ಲೋಕವನ್ನೇ ಜಯಿಸುವಂತ ನಂಬಿಕೆಯನ್ನ ನಮಗೆ ದೇವರು ಕೊಟ್ಟಾಗ ಇವತ್ತು ನಮ್ಮೊಳಗಿರುವಂತ ಸಮಸ್ಯೆನ ನಾವು ಜಯಿಸ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಸುತ್ತಿರುವಂತ ನಮ್ಮ ಕುಟುಂಬದ ಸಮಸ್ಯೆಗಳೇ ಜಯಿಸ್ಲಿಕ್ಕೆ ನಮಗೆ ಆಗ್ತಾ ಇಲ್ಲ. ನಮ್ಮ ಮುಂದಿರುವಂತ ಪರಿವಾರದ ಸಂಕಟಗಳು, ಕಷ್ಟಗಳು, ಹೋರಾಟಗಳು ಜಯಿಸ್ಲಿಕ್ಕೆ ನಮಗೆ ಆಗ್ತಾ ಇಲ್ಲ. ನಮ್ಮ ಸುತ್ತಮುತ್ತ ಲೋಕದಲ್ಲಿರುವಂತ ಸಣ್ಣ ಪುಟ್ಟ ಸಂಗತಿಗಳೇ ನಮಗೆ ಜಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಲೋಕವನ್ನೇ ಜಯಿಸುವಂತ ಆಯುಧವನ್ನ ನಮ್ಮ ಕೈಲಿ ದೇವರು ಕೊಟ್ಟಿದ್ದಾನೆ. ಅದ್ಯಾವ್ದಂದ್ರೆ ನಂಬಿಕೆ. ಅದಕ್ಕೆ ನಂಬಿಕೆ ಒಳಗೆ ನಿಂತ್ಕೋ. ನಷ್ಟವಾಗಿದ್ಯಾ ನಂಬಿಕೆಯಲ್ಲಿ ನಿಂತ್ಕೋ. ಯಾರಾದ್ರೂ ಬಿಟ್ಟು ಹೋದ್ರ ನಂಬಿಕೆಯಲ್ಲಿ ನಿಂತ್ಕೋ. ಅನ್ಯಾಯ ಆಗಿದ್ಯಾ ನಂಬಿಕೆಯಲ್ಲಿ ನಿಂತ್ಕೋ. ಮೋಸ ಆಗಿದ್ಯಾ ನಂಬಿಕೆಯಲ್ಲಿ ನಿಂತ್ಕೋ. ನಿನ್ನನ್ನು ಅವಮಾನಿಸ್ತಾ ಇದ್ದಾರ ನಂಬಿಕೆಯಲ್ಲಿ ನಿಂತ್ಕೋ. ಎಲ್ಲ ನಿನ್ನನ್ನು ತುಳಿತಾ ಇದ್ದಾರ ನಂಬಿಕೆಯಲ್ಲಿ ನಿಂತ್ಕೋ. ನಿನಗೆ ಸಿಗಬೇಕಾದು ಸಿಗದ ಹಾಗೆ ಮಾಡ್ತಾ ಇದ್ದಾರ ನಂಬಿಕೆಯಲ್ಲಿ ನಿಂತ್ಕೋ. ನಿನಗೆ ನ್ಯಾಯ ಆಗಬೇಕಾದ ಜಾಗದಲ್ಲಿ ನ್ಯಾಯವಾಗದೆ ಅನ್ಯಾಯ ಮಾಡ್ತಾ ಇದ್ದಾರ ನಂಬಿಕೆಯಲ್ಲಿ ನಿಂತ್ಕೋ. ನಿನ್ನನ್ನು ಉಪಯೋಗಿಸಿಕೊಂಡು ಜನರು ಕಸದ ಹಾಗೆ ಬೀಸಾಡ್ತಾ ಇದ್ದಾರ ನಂಬಿಕೆಯಲ್ಲಿ ನಿಂತ್ಕೋ. ನಂಬಿಕೆ, ನಂಬಿಕೆ, ನಂಬಿಕೆ ಲೋಕವನ್ನ ಜಯಿಸುವಂತೆ ನಿನ್ನನ್ನು ಮಾಡ್ತದೆ. ಹಾಗಾದ್ರೆ ನಿನ್ನೊಳಗಿರುವಂತ ನಂಬಿಕೆ ಲೋಕವನ್ನ ಜಯಿಸುವುದಾದ್ರೆ ಆ ನಂಬಿಕೆ ನೀನು ಎಷ್ಟಾಗಿ ನೀನು ರೂಢಿ ಮಾಡ್ಕೊಳ್ಬೇಕು. ಯಾವ ನಂಬಿಕೆ? ದೇವರ ಮೇಲಾಣ ನಂಬಿಕೆ. ದೇವರ ಮೇಲಾಣ ನಂಬಿಕೆ ನೀನ್ ರೂಢಿ ಮಾಡಿಕೊಳ್ಳುವಾಗ ಲೋಕವನ್ನ ಜಯಿಸುವಂತ ವಿಶ್ವಾಸಿ ನೀನಾಗ್ತೀಯ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಂಬಿಕೆ ಒಳಗೆ ಪುಟಿದೆದ್ದೇಳು. ನಿನ್ನ ಮುಂದೆ ಏನೇ ಆಗಿರ್ಬೋದು, ಇಡೀ ಪ್ರಪಂಚವೇ ನಿನ್ನ ತಲೆ ಮೇಲೆ ಬಂದು ಕೂತಿರ್ಬೋದು, ನಂಬಿಕೆ ಇಡ್ಕೋ. ಆ ತಲೆ ಮೇಲೆ ಕೂತಂತ ಲೋಕವನ್ನು ಒಡೆದು ಪುಡಿ ಪುಡಿ ಮಾಡಿ ಹಾಕ್ಬಿಡ್ತೀಯ. ಪ್ರಿಯ ದೇವ ಮಗುವೇ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಿನಗಿದ್ರೆ ಮುಂದಿರುವಂತ ಬೆಟ್ಟವನ್ನ ಕಿತ್ಕೊಂಡು ಹೋಗು ಅಂದ್ರೆ ಕಿತ್ಕೊಂಡು ಹೋಗ್ತಾ ಎಂಬುದ ಬೈಬಲ್ ವಾಕ್ಯ ಮಾತಾಡ್ತದೆ. ನಿನಗೆ ಇವತ್ತು ಬೇಕಾಗಿರೋದು ನಂಬಿಕೆ. ಪ್ರಿಯ ದೇವ ಮಗುವೆ, ನಂಬಿಕೆ. ನಾನು ಹೇಳೋದ್ ಜಾಗ್ರತೆ ಕೇಳಿಸ್ಕೊ, ನಾನು ಹೇಳೋದ್ ಜಾಗ್ರತೆ ಕೇಳಿಸ್ಕೊ. ನಿನಗೆ ಮೇ ಬಿ ದೇವರ ವಾಕ್ಯದ ನಂಬಿಕೆ ನಿನ್ಗೆ ನೆನಪಾಗ್ಲ ಅಂದ್ರೂ ಪರವಾಗಿಲ್ಲ. ನಿನಗೆ ಒಂದು ವೇಳೆ ನಮ್ಮ ಸಭಾಪಾಲಕರಿದ್ದಾರೆ ಅನ್ನುವಂಥ ನಂಬಿಕೆ ನಿನ್ಗೆ ನೆನಪಾಗಿಲ್ಲ ಅಂದ್ರೂ ಪರವಾಗಿಲ್ಲ. ನಿನಗೆ ಒಂದು ವೇಳೆ ಆ ನಮ್ಮ ವಿಶ್ವಾಸಿಗಳಿದ್ದಾರೆ, ನಮಗೆ ಸಹಾಯಕ್ಕೆ ಬರ್ತಾರೆ ಅನ್ನುವಂಥ ನಂಬಿಕೆ ನಿಮ್ಗೆ ನೆನಪಾಗಿಲ್ಲ ಅಂದ್ರೂ ಪರವಾಗಿಲ್ಲ. ದೇವರ ಮೇಲಾಣ ನಂಬಿಕೆ ನಿನಗೆ ನೆನಪಾಗ್ಲಿ. ದೇವರ ಮೇಲಾಣ ನಂಬಿಕೆ ನಿನಗೆ ನೆನಪಾಗ್ಲಿ. ಯಾಕಂದ್ರೆ ಅದು ನಿನ್ನನ್ನ ಜಯಕ್ಕೆ ನಡೆಸ್ತದೆ. ಎದ್ದೇಳು, ಎದ್ದೇಳು, ಎದ್ದೇಳು. ನೀನಿವತ್ತು ಜಯ ಹೊಂದೋದಕ್ಕೋಸ್ಕರ ಆಯುಧಗಳನ್ನು ಸಿದ್ಧ ಮಾಡ್ಕೊಳ್ಬೇಡ. ನೀನು ಜಯ ಹೊಂದೋದಕ್ಕೋಸ್ಕರ ಜ್ಞಾನವನ್ನು ಸಿದ್ಧ ಮಾಡ್ಕೊಳ್ಬೇಡ. ನೀನು ಜಯ ಹೊಂದೋದಕ್ಕೋಸ್ಕರ ಮನುಷ್ಯನ ಸಿದ್ಧ ಮಾಡ್ಕೊಳ್ಬೇಡ. ನೀನು ಜಯ ಹೊಂದೋದಕ್ಕೋಸ್ಕರ ಹಣವನ್ನು ಸಿದ್ಧ ಮಾಡ್ಕೊಳ್ಬೇಡ. ನೀನು ಜಯ ಹೊಂದೋದಕ್ಕೋಸ್ಕರ ಅಧಿಕಾರವನ್ನು ಸಿದ್ಧ ಮಾಡ್ಕೊಳ್ಬೇಡ. ನೀನು ಜಯ ಹೊಂದೋದಕ್ಕೋಸ್ಕರ ನಂಬಿಕೆಯನ್ನು ಸಿದ್ಧ ಮಾಡ್ಕೋ, ನಂಬಿಕೆಯನ್ನು ಸಿದ್ಧ ಮಾಡ್ಕೋ. ಪ್ರಿಯ ದೇವ ಮಗುವೇ, ನಂಬಿಕೆಯನ್ನು ಸಿದ್ಧ ಮಾಡ್ಕೋ. ನಂಬಿಕೆ ಲೋಕ ಜಯಿಸುವಂತೆ ನಿನ್ನ ಮಾಡ್ತದೆ. ನೀನಿವತ್ತು ನಾನು ಯಾವ ಕೆಲಸಕ್ಕೆ ಬಾರದವನು ಬಾರದವಳು ಅನ್ಕೊಂಡ್ ಕೂತ್ಕೊಂಡಿದ್ದಿ, ನನ್ನ ಕೈಲಿ ಏನೂ ಆಗಲ್ಲ, ನಾನು ಯಾವ ಕೆಲಸಕ್ಕೆ ಬಾರದವನು ಬಾರದವಳು, ನಾನು ತಿರಸ್ಕರಿಸಲ್ಪಟ್ಟವನು ತಿರಸ್ಕರಿಸಲ್ಪಟ್ಟವಳು ಅಂತೇಳಿ ನೀನು ಅನ್ಕೊಂಡು ಕೂತ್ಕೊಂಡಿದ್ದಿ. ಆದ್ರೆ ದೇವರು ನಿನ್ನನ್ನ ತನ್ನ ನಂಬಿಕೆಯನ್ನು ಕೊಟ್ಟು, ಮಗನೇ ಮಗಳೇ, ಲೋಕ ಜಯಿಸು, ಲೋಕ ನಿನ್ನ ಕಾಲ್ ಕೆಳಗೆ, ಲೋಕದ ಮೇಲೆ ನೀನು ಎಂಬುದಾಗಿ ದೇವರು ನಿನಗೆ ನೇಮಿಸಿದ್ದಾನೆ. ಹಾಗಾದ್ರೆ ನಂಬಿಕೆಯಲ್ಲಿ ರೂಢಿಗೊಳ್ತೀಯ, ನಂಬಿಕೆಯಿಂದ ತುಂಬಲ್ಪಡ್ತೀಯ, ನಂಬಿಕೆಯಿಂದ ತುಂಬಿಕೊಂಡು ದೇವರಿಗಾಗಿ ಎದ್ದೇಳ್ತೀಯ. ಯೋ ಪ್ರಿಯ ದೇವ ಮಗುವೇ, ಒಬ್ಬನ ನಂಬಿಕೆ ಲೋಕ ಜಯಿಸಿದಾದ್ರೆ ಹತ್ತು ವಿಶ್ವಾಸಿಗಳ ನಂಬಿಕೆ ಲೋಕವನ್ನು ಏನ್ ಮಾಡ್ಬೋದು ಆಲೋಚನೆ ಮಾಡು. ಹತ್ತು ಜನರ ವಿಶ್ವಾಸವೇ ಲೋಕವನ್ನು ಅಲ್ಲ ಕಲ್ಲೋಲ ಮಾಡೋದಾದ್ರೆ ನೂರು ಜನರ ವಿಶ್ವಾಸ ಏನ್ ಮಾಡ್ಬೋದು ಆಲೋಚನೆ ಮಾಡ್ಕೋ. ನೂರು ಜನರ ವಿಶ್ವಾಸಗಳೇ ಹಾಗೆ ಮಾಡೋದಾದ್ರೆ ಸಾವಿರ ಜನ ವಿಶ್ವಾಸಿಗಳ ವಿಶ್ವಾಸ ಏನ್ ಮಾಡ್ಬೋದು ಆಲೋಚನೆ ಮಾಡ್ಕೋ. ಪ್ರಿಯ ದೇವ ಮಗುವೇ, ನಾವಿನ್ನೂ ಸೋಲ್ತಾ ಇದ್ದೇವೆ. ಯಾಕೆ? ನಾವು ನಂಬಿಕೆ ಒಳಗೆ ಬೆಳೀದೇ ಇರೋದ್ರಿಂದ. ನಾವು ನಂಬಿಕೆ ಒಳಗೆ ಬೆಳೀತಾ ಇಲ್ಲ, ನಾವು ನಂಬಿಕೆ ಒಳಗೆ ಬೆಳೀತಾ ಇಲ್ಲ. ದೇವರೊಳಗೆ ಬೆಳವಣಿಗೆ ಎಲ್ಲಿಂದ ಪ್ರಾರಂಭ ಆಗ್ತಂದ್ರೆ ನಂಬಿಕೆಯಿಂದನೇ ಪ್ರಾರಂಭವಾಗ್ತದೆ. ನಿನ್ನ ಕ್ರೈಸ್ತಿಯ ಜೀವಿತ ಸುವಾರ್ತೆಯಿಂದ ಪ್ರಾರಂಭವಾದ್ರೆ ನಿನ್ನ ಕ್ರೈಸ್ತಿಯ ಜೀವಿತದ ಹೆಜ್ಜೆ ಹಾಕುವಿಕೆ ನಂಬಿಕೆಯಿಂದ ಪ್ರಾರಂಭವಾಗ್ತದೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಎದ್ದೇಳು ನಂಬಿಕೆ ಮುಖಾಂತರವಾಗಿ, ಎದ್ದೇಳು ನಂಬಿಕೆಯಿಂದ, ನಂಬಿಕೆಯೊಳಗೆ ಬಲವಾಗಿ ನಿಂತ್ಕೋ. ನೀನ್ ನಂಬಿಕೆಯೊಳಗೆ ಬಲಗೊಳ್ಳು, ನಂಬಿಕೆಯೊಳಗೆ ಬಲಗೊಂಡು ಲೋಕವನ್ನ ಲೋಕವನ್ನ ಆಳುವಂತ ಸೈತಾನ್ನ, ಲೋಕದಲ್ಲಿ ಸೈತಾನ್ನ ಕಾರ್ಯಗಳು ಮಾಡುವಂತ ಎಲ್ಲವನ್ನು ತುಳಿದು ಮೆಟ್ಟಿ ಬಲವಾಗಿ ನಿಂತ್ಕೋ. ದೇವರು ನಿನ್ನನ್ನ ಬಲವಾಗಿ ಆಶೀರ್ವದಿಸುವನಾಗಿದ್ದಾನೆ. ದೇವರ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಮಕ್ಕಳಾದ ನಾವೆಲ್ಲರೂ ಲೋಕ ಜಯಿಸುವಂತ ವಿಶ್ವಾಸಿಗಳಾಗ್ಬೇಕಪ್ಪ. ವಿಶ್ವಾಸಿಗಳೆಂಬ ಹೆಸರುಳ್ಳವರು ನಾವು ಆಗ್ಬಾರ್ದು ದೇವ್ರೆ, ವಿಶ್ವಾಸವುಳ್ಳವರಾಗಿ ಜಯ ಹೊಂದಿದವರಾಗಿ ನಾವು ಆಗ್ಬೇಕಪ್ಪ. ಅಯ್ಯ, ನಿನ್ನ ಮಕ್ಕಳನ್ನ ಬಲಪಡಿಸು ಪವಿತ್ರಾತ್ಮನೇ, ಬಲಪಡಿಸು ಸತ್ಯದ ಆತ್ಮನೇ. ಅಯ್ಯ, ನಿನ್ನ ಸತ್ಯದಲ್ಲಿ ನೆಲೆಗೊಳಿಸಪ್ಪ. ಲೋಕವನ್ನ ಜಯಿಸಿ ಲೋಕಕ್ಕಿಂತಲೂ ಮೇಲೆ ಇಡುವಂತ ನಿನ್ನ ನಂಬಿಕೆಯಲ್ಲಿ ತುಂಬಲ್ಪಡಲಪ್ಪ ನಿನ್ನ ಜನರು. ನಿನ್ನ ಮಕ್ಕಳು ಲೋಕಕ್ಕಿಂತಲೂ ಉನ್ನತವಾಗಿ ಬೆಳೀಲಿ ದೇವರೇ. ಲೋಕಕ್ಕಿಂತಲೂ ವರಸ್ತಾಗೋದಲ್ಲ ದೇವ್ರೆ, ಲೋಕಕ್ಕಿಂತಲೂ ಬಲಹೀನ ಆಗೋದಲ್ಲ ದೇವ್ರೆ, ಲೋಕಕ್ಕಿಂತಲೂ ಉನ್ನತವಾದ ನಿನ್ನ ಸ್ಥಾನದಲ್ಲಿ ನಿಲ್ಲುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ದೇವ. ಓ ಮಹಿಮೆ ಅರಸನೇ, ನಿನ್ನ ಮಹಾಕೃಪೆಯಿಂದ ನಿನ್ನ ಮಕ್ಕಳಿಗೆ ನಂಬಿಕೆ ಕೊಟ್ಟಿದ್ಯಪ್ಪ. ಆ ನಂಬಿಕೆಯೊಳಗೆ ಬಲವಾಗಿ ನಿನ್ನ ಮಕ್ಕಳು ನಿಲ್ಲುವಂತೆ ನೀನು ಮಾಡಬೇಕೆಂಬುದಾಗಿ ಹೇಳಿ ಎಲ್ಲವ ನಿನ್ನ ಪಾಸದಲ್ಲಿ ಅರ್ಪಿಸಿಕೊಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.